Hi hello friends, welcome to my channel. Seetharama ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಅಶೋಕ ಸೂರ್ಯನ ಭೇಟಿ ಮಾಡಲಿಕ್ಕೆ ಅಂತ ಮನೆಯೊಳಗಡೆ ಹೋಗ್ತಾ ಇರ್ತಾನೆ. ಆಗ ಮನೆಯಲ್ಲಿರುವಂತಹ ಎಲ್ಲರೂ ರಾಮ್ಗೆ ಅವಾರ್ಡ್ ಬಂದಿರುವಂತಹ ವಿಡಿಯೋನ ನೋಡ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಅಶೋಕ್ಗೆ ತುಂಬ ಗಾಬರಿ ಆಗುತ್ತೆ. ಅಲ್ಲ, ರಾಮ್ಗೆ ಅವಾರ್ಡ್ ಬಂದಿರುವಂಥ ವಿಷಯನ ಈ ಮೀಡಿಯಾದವ್ರಿಗೆ ಹೇಳಿದ್ದಾದರೂ ಯಾರು, ಈ ಫೋಟೋ ಮತ್ತು ವೀಡಿಯೋಸ್ ಹೇಗೆ ಸಿಕ್ತು ಅವ್ರ ಕೈಗೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಭಾರ್ಗವಿ ಅಶೋಕ್ನ ನೋಡ್ಬಿಟ್ಟು, ಏನೋ ಅಶೋಕ, ಸೀತಾ ಮತ್ತು ರಾಮರ ಸ್ನೇಹಕ್ಕೆ ನೀನೇ ತಾನೇ ಮುಖ್ಯ ಕಾರಣ. ಆ ಸ್ನೇಹನ ಪ್ರೀತಿಯಾಗಿ ತಿರುಗಿಸೋಕೆ ಕೂಡ ನೀನು ಕಾಯ್ತಾ ಇದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಏನು ಮಾಡೋದು, ಸೀತಮ್ಮಂಗೆ ಸುಳ್ಳು ಹೇಳೋರ್ನ ಕಂಡ್ರೆ ಆಗಲ್ವಂತೆ. ಈ ವಿಷಯನ ನೀನು ಮತ್ತು ರಾಮ್ ಮಾತಾಡ್ತಾ ಇರಬೇಕಾದ್ರೆ ನಾನು ಕೇಳಿಸ್ಕೊಂಡೆ. ಈಗ ನಾನು ಹಾಕಿರುವಂತಹ ಗಾಳಕ್ಕೆ ಆ ಸೀತಾ, ರಾಮ, ನೀನು ಮೂರು ಜನನೂ ಸಿಕ್ಕಾಕೊಂಡು ಒದ್ದಾಡಬೇಕು, ಈ ಆ ಥರ ಪ್ಲ್ಯಾನ್ ಮಾಡಿದ್ದೀನಿ ನಾನು ಅಂತ ಭಾರ್ಗವಿ ಅಂದ್ಕೊತಾ ಇರ್ತಾಳೆ. ಆಗ ಅಶೋಕ, ಅಲ್ಲ, ಈ ರಾಮು ಸೀತಾ ಅವ್ರಿಗೆ ಸತ್ಯ ಹೇಳಿದ್ನ ಅಥವಾ ಅವರು ಈ ಥರ ವೀಡಿಯೋ ನೋಡಿಬಿಟ್ಟು ರಾಮ್ ಬಗ್ಗೆ ತಪ್ಪು ತಿಳ್ಕೊಂಡ್ರಾ ಅಂತ, ಅಷ್ಟಕ್ಕೂ ಈ ವಿಷಯನ ಮೀಡಿಯಾದವ್ರಿಗೆ ಹೇಳಿದ್ದಾದರೂ ಯಾರು ಅಂತ ಯೋಚನೆ ಮಾಡಿಕೊಂಡು ಭಾರ್ಗವಿ ಅವ್ರ ಕಡೆಗೆ ನೋಡ್ತಾನೆ. ಆಗ ಭಾರ್ಗವಿ ಅವರು ಒಂಥರ ಸ್ಮೈಲ್ ಮಾಡ್ತಾರೆ. ಆಗ ಅಶೋಕಂಗೆ ಕನ್ಫರ್ಮ್ ಆಗುತ್ತೆ, ಈ ವಿಷಯನ ಮೀಡಿಯಾದವ್ರಿಗೆ ತಲುಪಿಸಿದ್ದು ಈ ಭಾರ್ಗವಿನೇ ಅಂತ. ಆಗ ಅಶೋಕ ಅಲ್ಲಿಂದ ಹೊರಟೋಗ್ತಾನೆ. ಮತ್ತು ಈ ಕಡೆ ಸೀತಾ ಅವರು ಮನೆಯೊಳಗಡೆ ಬಂದು ಬರ್ತಾರೆ. ಆಗ ಸೀತಾ ಅವರೇ ಬನ್ನಿ ಅಂತ ರಾಮ್ ಅವರು ಕರೀತಾರೆ. ಆಗ ಸೀತಾ ಬೇಜಾರಿನಲ್ಲಿ ಏನೂ ಮಾತಾಡೋದಿಲ್ಲ. ನಂತರ ರಾಮ್ ಅವರು ಸೀತಾ ಅವರೇ always introduce myself again ಅಂತ ಹೇಳ್ಬಿಟ್ಟು ಶ್ರೀರಾಮ್ ಶ್ರೀರಾಮ್ ದೇಸಾಯಿ ಅಂತ ಶೇಕ್ ಹ್ಯಾಂಡ್ ಮಾಡಲಿಕ್ಕೆ ಕೈ ಮುಂದೆ ಚಾಚ್ತಾರೆ. ಆಗ ಸಿಹಿ ದೇಸಾಯಿ ಡಿ ಕ್ಯಾಪಿಟಲ್ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಸೀತಾ, ಇದು ತುಂಬ ಖುಷಿ ಪಡೋ ವಿಚಾರ ಅಂತ ನನಗೆ ಗೊತ್ತೇ ಇರಲಿಲ್ಲ ಸರ್ ಅಂತ ರಾಮ್ಗೆ ಹೇಳ್ತಾಳೆ. ಆಗ ರಾಮ್ಗೆ ಬೇಜಾರಾಗ್ಬಿಡುತ್ತೆ. ಆಗ ರಾಮ್, ಸೀತಾ ಅವರೇ ಏನಿದು ಹೊಸ್ದಾಗಿ ಫಾರ್ಮಾಲಿಟೀಸ್ ಎಲ್ಲ, ಪರವಾಗಿಲ್ಲ ಎಲ್ಲ ಸರ್ ಅಂತ ಎಲ್ಲ ಹೇಳ್ಕೊಂಡು ನೀವು ಒಳ್ಳೆ ನೀವು ಮುಂಚೆ ನನ್ನನ್ನು ಯಾವ ರೀತಿ ಟ್ರೀಟ್ ಮಾಡ್ತಾಯಿದ್ರು ಅದೇ ರೀತಿ ಟ್ರೀಟ್ ಮಾಡಿ, ನಾನು ನಿಮ್ಮ ಫ್ರೆಂಡ್ ಅಷ್ಟೇ ಅಂತ ಹೇಳ್ಬಿಟ್ಟು ರಾಮ್ ಅವರು ಸೀತಾ ಅವ್ರಿಗೆ ಹೇಳ್ತಾರೆ. ಆದರೆ ಸೀತಾ ಮಾತ್ರ ಇದಕ್ಕೆ ಒಪ್ಕೊಳ್ಳೋದಿಲ್ಲಕ್ಕೆ ರೆಡಿ ಇರಲ್ಲ. ಅದೇಗಾಗುತ್ತೆ ಸರ್, ಇಷ್ಟು ದಿನ ನೀವು ನಿಮ್ಮ ಐಡೆಂಟಿನ ನಮ್ಮ ಹತ್ರ ರಿವೀಲ್ ಮಾಡದೆ ನಾನೊಬ್ಬ ಅನಾಥ ಹುಡುಗ, ನನಗೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಪರಿಚಯ ಮಾಡ್ಕೊಂಡಿದ್ರಿ ಅಂತ ಸೀತಾ ಅವರು ಹೇಳ್ತಾರೆ. ಆಗ ರಾಮ್, ಸೀತಾ ಅವರೇ, ಇದರಿಂದ ಇದರಿಂದ ಬೇರೆಯೇ ಸತ್ಯ ಇದೆ. ನಮ್ಮ ಆಫೀಸ್ನಲ್ಲಿ ನಡೀತಿದ್ದಂತಹ ಕಳ್ಳ ಬಿಸ್ನೆಸ್ನ ಕಂಡುಹಿಡಿಯೋದಕ್ಕೋಸ್ಕರ ನಾನು ನನ್ನ ಐಡೆಂಟಿಟಿನ ಮರೆಮಾಚಿಕೊಂಡು ಒಬ್ಬ ಸಾಮಾನ್ಯ ಕೆಲಸಗಾರನ ರೀತಿ ಆಫೀಸ್ಗೆ ಬರಬೇಕಾಯ್ತು ಅಂತ ರಾಮ್ ಹೇಳ್ತಾನೆ. ಆದರೆ ಇದನ್ನು ಯಾವುದನ್ನು ಸೀತಾ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿನೇ ಇರೋದಿಲ್ಲ. ಇಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯ ಆಗುತ್ತೆ.